ನಮಸ್ಕಾರ, KarnAAtaka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. IPL season 18ರಲ್ಲಿ RCB ಭರ್ಜರಿ ಪ್ರದರ್ಶನ ನೀಡಿ ಚೊಚ್ಚಲ IPL cup ಎತ್ತಿ ಹಿಡಿದಿದೆ. ಈ ಸತಿ RCB ಏನು ಕಪ್ ಗೆದ್ದಿದೆ, ಅದಕ್ಕೆ ಪ್ರಮುಖ ಕಾರಣ ಅಂದರೆ ಒಂದೊಳ್ಳೆ ಟೀಮ್ ಕ್ರಿಯೇಟ್ ಆಗಿತ್ತು. ಆ ಟೀಮ್ ಕ್ರಿಯೇಟ್ ಆಗಿದ್ದ ಕಾರಣದಿಂದಾಗಿ ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು, ಎಲ್ಲದರಲ್ಲೂ ಸಹ ಒಂದು ಪರ್ಫೆಕ್ಟ್ ಟೀಮ್ ಆಗಿ ಈ ಸತಿ RCB ಕಂಡಿದ್ರಿಂದಾಗಲೇ RCB ಈ ಸತಿ ಚಾಂಪಿಯನ್ ಆಗಿದ್ದು. ಹರಾಜು ಪ್ರಕ್ರಿಯೆ ಏನಾಗಿತ್ತು, ಮೆಗಾ ಆಕ್ಷನ್ ಆದಾಗಲೇ ಪ್ರತಿಯೊಬ್ಬರು ಹೇಳ್ತಾ ಇದ್ರು, ಈ ಸತಿ RCB ಒಂದೊಳ್ಳೆ ಟೀಮಾಗಿ ಕಾಣ್ತಾ ಇದೆ, ಒಂದು ಪರ್ಫೆಕ್ಟ್ ಟೀಮ್ ಈ ಸತಿ ಲೈನ್ ಅಪ್ ಆಗಿದೆ. ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಎಲ್ಲದರಲ್ಲೂ ಸಹ ಒಂದು ಪರ್ಫೆಕ್ಟ್ ಟೀಮ್ ಆಗಿ ಕಾಣಿಸ್ತಾ ಇದೆ. ಹಾಗಾಗಿ ಈ ಸತಿ ಏನು IPL cup ಗೆಲ್ಲುವ ಫೇವರೆಟ್ ಟೀಮ್ಗಳಲ್ಲಿ RCB ಇದ್ದೇ ಇರುತ್ತೆ ಅನ್ನೋ ಒಂದು ಮಾತನ್ನು ಪ್ರತಿಯೊಬ್ಬ ಕ್ರಿಕೆಟ್ ಎಕ್ಸ್ಪರ್ಟ್ ಸಹ ಹೇಳಿದ್ರು. ಅದೇ ರೀತಿಯಲ್ಲಿ RCB final ಆಗಿ ಚೊಚ್ಚಲ IPL ಕಪ್ಪನ್ನು ಸೀಸನ್ 18ರಲ್ಲಿ ಎತ್ತಿ ಹಿಡಿತು. ಈಗೇನು ಸೀಸನ್ 18 ಮುಕ್ತಾಯ ಆಗಿದೆ. ಇನ್ನೇನಿದ್ರು ಕಣ್ಣಿರುವಂತಹದ್ದು 2026ರ ಸೀಸನ್ 19ರ IPL ಮೇಲೆ. ಇದಕ್ಕಾಗಿ ಈಗಾಗಲೇ ಟ್ರೇಡ್ ವಿಂಡೋ ಕೂಡ ಓಪನ್ ಆಗಿದೆ. ಯಾರು, ಯಾವ ತಂಡದವರು, ಯಾವ ಫ್ರಾಂಚೈಸಿಯವರು ಯಾವ ಆಟಗಾರನ ತನ್ನ ತಂಡಕ್ಕೆ ಟ್ರೇಡ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಕುತೂಹಲ ಎಲ್ಲರಿಗೂ ಇದ್ದೇ ಇದೆ. RCB ಟೀಮಿಗೂ ಈ ಆಟಗಾರ ಬರ್ಬೋದು, ಅವ್ರು ಬರ್ಬೋದು, ಇವ್ರು ಬರ್ಬೋದು, ಏನು ವೆಂಕಟೇಶ್ ಅಯ್ಯರ್ ಬರ್ಬೋದು, ಇಲ್ಲ ಬೇರೆ ಯಾರಾದರೂ ಆಟಗಾರರು ಬರ್ಬೋದು. ಈ ರೀತಿಯ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಹೀಗಿರಬೇಕಾದ್ರೆ ಈ ಸತಿ ಮೆಗಾ ಆಕ್ಷನ್ ಇರೋದಿಲ್ಲ, ಮಿನಿ ಆಕ್ಷನ್ ಇರುತ್ತೆ. ಹಾಗಾಗಿ ಒಂದಿಷ್ಟು ಆಟಗಾರನ ಕೈ ಬಿಟ್ಟು ತಂಡಕ್ಕೆ ಒಂದಿಷ್ಟು ಬೇರೆ ಆಟಗಾರನ ಕರೆತರುವಂತಹ ಪ್ರಯತ್ನಕ್ಕೆ ಫ್ರಾಂಚೈಸಿಗಳು ತಯಾರಿಯನ್ನು ನಡೆಸ್ತಾ ಇರ್ತಾರೆ. ಹಾಗಾಗಿ RCB ಕೂಡ ಇದಕ್ಕೆ ಹೊರತಾಗಿರೋದಿಲ್ಲ. ಈ ಸತಿ ಮಿನಿ ಹರಾಜಿನಲ್ಲಿ ಯಾವ ಆಟಗಾರರನ್ನ RCB ಕೈ ಬಿಡಬಹುದು ಅನ್ನೋ ಲೆಕ್ಕಾಚಾರಗಳು ಈಗಾಗಲೇ ಶುರುವಾಗಿದೆ. ಸದ್ಯಕ್ಕೆ ಈ ಮೂರು ಆಟಗಾರರ ಹೆಸರುಗಳು ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಈ ಮೂರು ಆಟಗಾರರು ಖಂಡಿತವಾಗಿಯೂ ಈ ಸತಿ RCB ತಂಡದಿಂದ ಹೊರ ಹೋಗ್ತಾರೆ, ಗೇಟ್ ಪಾಸ್ ನೀಡ್ತಾರೆ ಫ್ರಾಂಚೈಸಿಗಳು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆ ಮೂರು ಆಟಗಾರರು ಯಾರು ಅಂತ ನೋಡ್ತಾ ಹೋಗೋಣ. ಫಸ್ಟ್ ಮೊದಲನೇದಾಗಿ Liam living stone. S, Liam living stone ಅವ್ರನ್ನ 8.5 ಕೋಟಿ ಕೊಟ್ಬಿಟ್ಟು RCB ಅವರು ಲಾಸ್ಟ್ ಮೆಗಾ ಆಕ್ಷನ್ ಅಲ್ಲಿ ತಗೊಂಡಿದ್ರು. ಆಕ್ಚುಲಿ ಹೇಳ್ಬೇಕಂದ್ರೆ ಆಕ್ಷನ್ ಅಲ್ಲಿ ತಗೊಂಡಾಗ ಲಿಯಾಮ್ ಲಿವಿಂಗ್ ಸ್ಟೋನ್ ಅವ್ರನ್ನ ಒಂದು ಒಳ್ಳೆ ಪಿಕ್ ಅಂತ ತಗೊಂಡಿದ್ದಾರೆ. ಈ ಸತಿ ಒಬ್ಬ ಅದ್ಭುತ ಆಲ್ರೌಂಡರ್ ಅವ್ರನ್ನ ತಗೊಂಡಿದ್ದಾರೆ. ಇವರಿಂದ ಖಂಡಿತವಾಗ್ಲೂ RCB ನಿರೀಕ್ಷೆ ಮಾಡಬಹುದು ಅನ್ನೋ ಒಂದು ಮಾತುಗಳನ್ನ ಪ್ರತಿಯೊಬ್ಬರು ಹೇಳ್ತಾ ಇದ್ರು. ಆದ್ರೆ ಲಿಯಾಮ್ ಲಿವಿಂಗ್ ಸ್ಟೋನ್ ಅವರು ಆ ಒಂದು ಏನು ನಿರೀಕ್ಷೆ ಇಟ್ಕೊಂಡಿದ್ರಲ್ಲ ಎಲ್ಲರೂ, ಆ ನಿರೀಕ್ಷೆಯನ್ನ ಹುಸಿಗೊಳಿಸಿದ್ರು. ಒಂದು ಅದ್ಭುತವಾದ ಆಟವನ್ನು ಎಲ್ಲೂ ಆಡಲಿಲ್ಲ. ಫಸ್ಟ್ 3 ಮ್ಯಾಚಲ್ಲಿ ಒಂದು ಹಾಫ್ ಸೆಂಚುರಿ ಹೊಡೆದಿದ್ದು ಬಿಟ್ಟರೆ ಅವರು ನೆಕ್ಸ್ಟ್ ಆಡಿದಂಥ ಯಾವುದೇ ಮ್ಯಾಚ್ಗಳಲ್ಲೂ ಸಹ ಅವರ ಕಡೆಯಿಂದ ಒಂದು ತಂಡಕ್ಕೆ ಬೇಕಾದಂತಹ ದೊಡ್ಡ ಕಾಂಟ್ರಿಬ್ಯೂಷನ್ ಆಗಲಿ, ತಂಡಕ್ಕೆ ಆಸರೆಯಾಗುವಂತಹ ಕಾಂಟ್ರಿಬ್ಯೂಷನ್ ಆಗಲಿ ಸಿಗಲಿಲ್ಲ. 9 ಮ್ಯಾಚ್ ಆಡಿದ್ರು. 9 ಮ್ಯಾಚಲ್ಲಿ ಅವರು ಕೇವಲ 79 ರನ್ಗಳನ್ನು ಮಾತ್ರ ಕಲೆ ಹಾಕೋದಕ್ಕೆ ಸಾಧ್ಯ ಆಯಿತು. ಅದು ಬಿಟ್ಟರೆ ಇನ್ನು ಬೌಲಿಂಗಲ್ಲೂ ಸಹ ಅವರೇನು ಅದ್ಭುತವಾದಂತಹ ಮ್ಯಾಜಿಕ್ ಮಾಡಲಿಲ್ಲ. ಅವರ ಸ್ಪಿನ್ ಮ್ಯಾಜಿಕ್ RCBಗೆ ವರ ಆಗುತ್ತೆ ಅಂದ್ಕೊಂಡಿದ್ರು, ಆದರೆ ಅದು ಸಹ ಆಗಲಿಲ್ಲ. 9 ಮ್ಯಾಚಿಂದ ಕೇವಲ 2 ವಿಕೆಟ್ಗಳನ್ನು ಮಾತ್ರ ಪಡೆಯೋದಕ್ಕೆ ಅವರು ಸಾಧ್ಯ ಆಯಿತು. ಹಾಗಾಗಿ ಎಲ್ಲೋ ಮಿನಿ ಆಕ್ಷನ್ಗೂ ಮುಂಚೆ RCB Liam Livingstone ಅವ್ರನ್ನ ಕೈ ಬಿಡುವಂತಹ, ರಿಲೀಸ್ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನೋದು ಈಗ ಇರುವಂತಹ ಮಾಹಿತಿ. ಇನ್ನು ಎರಡನೇ ಆಟಗಾರ ಅಂದ್ರೆ ಅದು ರಸಿಕ್ ಸಲಾಂ. ಎಸ್, ಲಾಸ್ಟ್ ಏನು ಅವ್ರನ್ನ ಪಿಕ್ ಮಾಡಿದ್ದ ಕಾರಣನೇ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ 2024ರ IPL ಅಲ್ಲಿ ಒಂದು ಅದ್ಭುತ ಪ್ರದರ್ಶನ ನೀಡಿದ್ರು. ಅವರು ಖಂಡಿತವಾಗ್ಲೂ RCBಗೆ ಬೌಲಿಂಗ್ ವಿಭಾಗದಲ್ಲಿ ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಅನುಕೂಲ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣ ಇಟ್ಕೊಂಡು ಅವರನ್ನು ಸಹ ಪಿಕ್ ಮಾಡಿದ್ದು. ಆದರೆ ರಸಿಕ್ ಸಲಾಂ ಅವರು ಕೂಡ ಏನು ಆ ಒಂದು ಹೋಪ್ ಇಟ್ಕೊಂಡಿದ್ರು, ಆ ಹೋಪನ್ನು ಫುಲ್ಫಿಲ್ ಮಾಡೋದ್ರಲ್ಲಿ ಎಲ್ಲೋ ಒಂದು ಕಡೆ ಎಡವುದ್ರು ಅಂತ ಹೇಳ್ಬೋದು. ಕೊಟ್ಟಿದ್ದು ಎರಡೇ ಮ್ಯಾಚು, ಆದರೂ ಸಹ ಆ ಸಿಕ್ಕ ಎರಡು ಅವಕಾಶಗಳನ್ನು ಸಹ ಉಪಯೋಗಿಸ್ಕೊಳ್ಳೋದ್ರಲ್ಲಿ ಎಲ್ಲೋ ಒಂದು ಕಡೆ ರಸಿಕ್ ಸಲಾಂ ಅವರು ಎಡವುದ್ರು ಅಂತ ಹೇಳ್ಬೋದು. KKR ಮ್ಯಾಚಲ್ಲಿ ದುಬಾರಿ ಆದರೂ ಒಂದೇ ಒಂದು ವಿಕೆಟ್ ಏನು ಸುನಿಲ್ ನಾರಾಯಣ್ ಅವರ ವಿಕೆಟ್ ಪಡೆದು RCBಗೆ ಆಸರೆ ಆದರು. ಆದರೆ ಅದು ದೊಡ್ಡ ಒಂದು ಮ್ಯಾಟ್ರ್ ಆಗಲ್ಲ. ಇನ್ನು ನೆಕ್ಸ್ಟ್ ಮ್ಯಾಚಲ್ಲೂ ಸಹ ಅವರು ಹೇಳ್ಕೊಳ್ಳುವಂತಹ ಒಂದು ಬೌಲಿಂಗ್ ಪ್ರದರ್ಶನ ಇಲ್ಲ, ದುಬಾರಿ ಆದರು. ಹಾಗಾಗಿ ಎಲ್ಲೋ ಒಂದು ಕಡೆ ಅವರ ಮೇಲೆ ಇಟ್ಟಂತಹ ನಿರೀಕ್ಷೆ ಕೂಡ ಹುಸಿಯಾಯಿತು. ಹಾಗಾಗಿ ಈ ಸತಿ ರಸಿಕ್ ಸಲಾಂ ಅವರನ್ನು ಸಹ ಮಿನಿ ಆಕ್ಷನ್ಗೂ ಮುಂಚೆ RCB release ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಮೂರನೇ ಆಟಗಾರ ಯಾರು ಅಂತ ಹೇಳಿದ್ರೆ ಅದು ಕಳೆದ ಸೀಸನ್ ಅಲ್ಲ, ಅದ್ರ ಹಿಂದಿನ ಸೀಸನ್ನಲ್ಲಿ RCBಗೆ ಒಂದ್ಸತಿ ಒಂದ್ ರೀತಿಯಲ್ಲಿ ಲಕ್ಕಿ ಚಾರ್ಮ್ ಅಂತಾನೆ ಕರ್ಸ್ಕೊಂಡಂತಹ ಸ್ವಪ್ನಿಲ್ ಸಿಂಗ್. ಎಸ್, ತಮ್ಮ ಸ್ಪಿನ್ ಬೌಲಿಂಗ್ ಮೂಲಕ 2024ರಲ್ಲಿ RCBಗೆ ತುಂಬಾನೇ ಹೆಲ್ಪ್ ಆಗಿದ್ದಂತಹ ಆಟಗಾರ. ಎಲ್ಲರೂ ಸಹ ಅವ್ರನ್ನ ರಿಲೀಸ್ ಮಾಡಿದಾಗ ಇವ್ರನ್ನ ಯಾಕೆ ರಿಲೀಸ್ ಮಾಡಿದ್ರಿ, ರಿಟೈನ್ ಮಾಡ್ಕೊಳ್ಬೇಕಿತ್ತು ಮೆಗಾ ಆಕ್ಷನ್ಗೂ ಮುಂಚೆ, ಯಾಕೆ ಹಿಂಗ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಸಿಟ್ಟಾಗಿದ್ರು. ಆದರೆ ಮೆಗಾ ಆಕ್ಷನ್ ಅಲ್ಲಿ ಸ್ವಪ್ನಿಲ್ ಸಿಂಗ್ ಅವ್ರನ್ನ RCB 50 lakh ಕೊಟ್ಬಿಟ್ಟು ಮತ್ತೆ ತಂಡಕ್ಕೆ ಕರ್ಕೊಂಬಂದಿತ್ತು. ಆದರೆ ಕರ್ಕೊಂಬಂದಿದ್ದಷ್ಟೇ, ಆದರೆ ಫುಲ್ಲು ಸೀಸನ್ ಫುಲ್ಲು ಬೆಂಚ್ ಕಾಯಿಸಿದ್ರು. ಅದಕ್ಕೆ ಕಾರಣ ಕೂಡ ಇದೆ. ಯಾಕಂತ ಹೇಳಿದ್ರೆ ತಂಡದಲ್ಲಿ ಸುಯಶ್ ಶರ್ಮಾ ಸ್ಪಿನ್ನರ್ ಇದ್ರು, ಮಿಸ್ಟ್ರಿ ಬೌಲರು. ಅವರು ಇದ್ದಿದ್ರಿಂದಾಗಿ ಎಲ್ಲೋ ಒಂದ್ ಕಡೆ ಸ್ವಪ್ನಿಲ್ ಸಿಂಗಿಗೆ ಅವಕಾಶ ಸಿಗ್ಲಿಲ್ಲ. ಇನ್ನು ಸುಯಶ್ ಶರ್ಮಾ ಅವರು ಕೂಡ ಕೊಟ್ಟ ಅವಕಾಶವನ್ನು ಅದ್ಭುತವಾಗಿ ಉಪಯೋಗಿಸ್ಕೊಂಡು RCBಗೆ ಒಂದು ರೀತಿಯಲ್ಲಿ ಸ್ಪಿನ್ ವಿಭಾಗದಲ್ಲಿ ಆಸರೆಯಾಗಿ ನಿಂತರು. ಹಾಗಾಗಿ ಸ್ವಪ್ನಿಲ್ ಸಿಂಗಿಗೆ ಅವಕಾಶ ಸಿಗ್ಲಿಲ್ಲ. ಈ ಕಡೆ ಸುಯಶ್ ಶರ್ಮಾ ಕೂಡ ಒಂದೊಳ್ಳೆ ಪ್ರದರ್ಶನ ನೀಡಿದ್ರಿಂದಾಗಿ ಅವ್ರನ್ನ ನೆಕ್ಸ್ಟ್ ಸೀಸನ್ಗೆ ರಿಟೈನ್ ಮಾಡ್ಕೊಳ್ಳೋ ಸಾಧ್ಯತೆಗಳು ತುಂಬಾನೇ ಇದೆ. 99% ರಿಟೈನ್ ಮಾಡ್ಕೊಂಡೇ ಮಾಡ್ಕೊತಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಸ್ವಪ್ನಿಲ್ ಸಿಂಗ್ ಅವ್ರನ್ನ ಬಿಡುಗಡೆ ಮಾಡುವಂತಹ ಸಾಧ್ಯತೆಗಳು ಇದೆ. ಯಾವುದೇ ಚಾನ್ಸ್ ಸಿಗದೆ ಸ್ವಪ್ನಿಲ್ ಸಿಂಗ್ ಅವರು ಈ ಸತಿ RCB ತಂಡದಿಂದ ಹೊರಹೋಗುವಂತಹ ಸಾಧ್ಯತೆ ಇದೆ. ಆದರೆ ಲಿಯಾಮ್ ಲಿವಿಂಗ್ಸ್ಟೋನ್ ಮತ್ತು ರಸಿಕ್ ಸಲಾಂ ಅವರಿಗೆ ಕೊಟ್ಟ ಅವಕಾಶವನ್ನು ಅವರು ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲ. ಹಾಗಾಗಿ ಕೊಟ್ಟ ಅವಕಾಶವನ್ನು ಉಪಯೋಗಿಸ್ಕೊಳ್ಳೋದೇ ಇದು ಈ ಇಬ್ರು ಆಟಗಾರರು ಸಹ ನೆಕ್ಸ್ಟ್ ಮಿನಿ ಆಕ್ಷನ್ಗೂ ಮುಂಚೆ ರಿಲೀಸ್ ಆಗೋದು ಖಂಡಿತ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಈ ಮೂರು ಆಟಗಾರರನ್ನ RCB next IPL ಸೀಸನ್ಗೆ ಮುಂಚೆ ನಡೆಯೋ ಮಿನಿ ಆಕ್ಷನ್ಗೆ ರಿಲೀಸ್ ಮಾಡೋ ಸಾಧ್ಯತೆಗಳು ಇದೆ. ಹಾಗಾದ್ರೆ ನಿಮ್ಮ ಪ್ರಕಾರ ನೆಕ್ಸ್ಟ್ IPL ಸೀಸನ್ಗೂ ಮುನ್ನ RCBಯಿಂದ ಈ ಆಟಗಾರರು ಬೇಡ, ಈ ಆಟಗಾರರನ್ನ ರಿಲೀಸ್ ಮಾಡಬೇಕು, ಬೇರೆ ಆಟಗಾರರನ್ನ ಮಿನಿ ಆಕ್ಷನಲ್ಲಿ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಆ ಆಟಗಾರರ ಹೆಸರು ಯಾವ್ಯಾವು? ಕಮೆಂಟ್ ಮಾಡಿ ತಿಳಿಸಿ.